ಕೇಂದ್ರ ಸರ್ಕಾರ ಇವತ್ತು ಏನೋ ಅಂತ ತಗೊಳ್ಳಿ ಆ ಎಲ್ಲಾ ನಿರ್ಣಯಗಳಿಗೆ ದೇಶದ ನೂರ ಕೋಟಿ ಜನ ಚಾಚು ತಪ್ಪದೆ ಅವರಿಗೆ ಎಲ್ಲಾ ರೀತಿಯ ಬೆಂಬಲವನ್ನ ಸಹಕಾರವನ್ನು ಕೊಡ್ತೇವೆ ದೇಶದ ರಕ್ಷಣೆ ಸಲುವಾಗಿ ನಮ್ಮ ಜನರ ರಕ್ಷಣೆ ಮತ್ತು ಯಾವುದೇ ಕ್ರಮಗಳನ್ನ ದೂಸ ಕೇಂದ್ರ ಸರ್ಕಾರದ ತಗೊಳಕ್ಕೆ ಬಯಸ್ತದೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ನೂರ ನಲವತ್ತು ಕೋಟಿ ಜನ ಎಲ್ಲರೂ ಈ ವಿಚಾರದಲ್ಲಿ ದೇಶದ ವಿಚಾರ ಬಂದಾಗ ದೇಶ ಪ್ರಥಮ ಪಕ್ಷದ ಒಂದರ ಯಾವುದೇ ನಿರ್ಣಯ ತಗೊಂಡ್ರು ಕೂಡ ಆ ನಿರ್ಣಯಕ್ಕೆ ನಾವೆಲ್ಲರೂ ಕೂಡ ಪತ್ರ ಎಸ್ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಮತ್ತು ನಾವು ಕೂಡ ಪುನರ್ಚದಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ನಮ್ಮ ಅನೇಕ ಸಚಿವರು ಕೂಡ ಹೇಳಿದ್ದಾರೆ ಏನೆಲ್ಲ ರಕ್ಷಣೆ ಕೊಂಡ್ಕೊಳ್ಳುತ್ತೆ ಅಥವಾ ಏನೆಲ್ಲ ಪಾಲನೆ ಮಾಡ್ಲಿಕ್ಕೆ ಹೇಳಿದ್ರು ಸರ್ಕಾರ ಅದೆಲ್ಲವರು ಕೂಡ ಪಾಲನೆ ಮಾಡುವಂತದ್ದು ಆಗಬೇಕು ನಮ್ಮ ಜನರ ಸುರಕ್ಷತೆ ಮತ್ತು ಇವತ್ತು ಈ ಪಾಕಿಸ್ತಾನ ದೇಶ ಇದೆ ಭಯೋತ್ಪಾದನೆಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದೆ ಜಗತ್ ಚಾಯಿದೆ ಊರಿಗೆ ಯಾವ ರೀತಿ ಇಂದಿರಾ ಗಾಂಧಿ ಅವರು ತಕ್ಕ ಪಾಠವನ್ನ ಕಲಿಸಿದ್ರು ಅದಕ್ಕೆ ಆವಾಗಿನ ಕಾಲಕ್ಕೆ ಈ ಕಾಲಕ್ಕೆ ಬಹಳಷ್ಟು ವ್ಯತ್ಯಾಸಗಳಿದ್ದಾವೆ ಅದನ್ನು ನಾನು ಮಾತನಾಡಲಿಕ್ಕೆ ಹೋಗುದಿಲ್ಲ ಅದಾಗಿನೂ ಕೂಡ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೊಡ್ತೇವೆ